ನಮಸ್ಕಾರ ವೀಕ್ಷಕರೇ, Tv One Kannada ವಾಹಿನಿಗೆ ಸ್ವಾಗತ. ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ನಿಮಿತ್ತವಾಗಿ ನಡೆದ ಶಾಂತಿ ಸಭೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ಶಾಂತಿ ಸಭೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಡಿವೈಎಸ್ಪಿ ಪಿ ಬಲ್ಲಪ್ಪ ನಂದಗಾವಿ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಶಾಂತಿ ಸಭೆ.
ನಮ್ಗೆ ನೀಲು ನಾಯಕರು ಹೇಳಿದ ಮೇಲೆ ಮತ್ತೆ ಈಗ ಗ್ರಾಮೀಣದ ಒಂದು ಸ್ವಲ್ಪ ಹೇಳಬೇಕು. ನನಗೆ ಗೊತ್ತಿರೋ ಪ್ರಕಾರ ಈ ಹಿಂಗಾರಿ ಮುಗಿದ ಮೇಲೆ ಬರುವಂಥ ಹಬ್ಬ ಇದು. ಈಗ ರಾಶಿ ಎಲ್ಲ ಮುಗಿಸ್ಕೊಂಡು ರಾಶಿ ಮುಗಿಸ್ಕೊಂಡು ರಾಶಿ ಆಡುವ ಹೊತ್ನ್ಯಾಗ ಇನ್ನು ಹದಿನೈದು ದಿವಸ ಆದ ಮೇಲೆ ಒಮ್ಮೆ ಹೊಸ ವರ್ಷ ಬರ್ತೈತೆ. ಸೊ ಹೊಸ ವರ್ಷ ಬಂತಂದ್ರೆ ಗಿಡ ಎಲ್ಲ ಚಿಗುರಾಕತ್ತಾವ. ಸೊ ಅದಾದ ಮೂರು ತಿಂಗಳಿಗೆ ಮತ್ತೆ ಮಳೆಗಾಲ ಚಾಲು ಆಕತ್ತೆ ಅಂತೇಳಿ ಈಗ ರೆಸ್ಟ್ ಮಾಡೋ ಸಲುವಾಗಿ ಒಂದು ಹಬ್ಬ ಮಾಡಿಕೊಂಡು ರೆಸ್ಟ್ ಮಾಡೋ ಒಂದು ಹಬ್ಬ ಇದು. ಇನ್ನೊಂದು ಹೇಳ್ತಾರೆ ಇನ್ನೊಂದು ಹೇಳ್ತಾರೆ ಆ, ಏನು ಜ್ಞಾ- ಅಜ್ಞಾನ ಏನಿರ್ತೈತೆ ಅದನ್ನ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾ ಜ್ಞಾನದ ಕಡೆ ಮುಂದೆ ಹೋಗೋದಕ್ಕಾಗಿ ಹೋಳಿ ಹಬ್ಬ ಅಂತ ಹೇಳ್ತಾರೆ. ಬಟ್ ನಮಗೆ ಮೋಸ್ಟ್ಲಿ ನಮಗೆ ಮ್ಯಾಚ್ ಆಗೋದಂದ್ರೆ ಒಂದು ಅದ ಆ, ಏನು ಸುಗ್ಗಿ ಕಾಲದ ಹಬ್ಬ ಇದು. ಒಂದು ಅದೇನು ಕರೆಕ್ಟ್ ಅಕ್ಟೋಬರ್ಗೆ ಏನು ಅಕ್ಟೋಬರ್ ಅಥವಾ ನವೆಂಬರ್ಗೆ ಉತ್ತರಿ ಮಳೆಗೆ ಏನು ನಾವು ಬೆಳೆ ಹಾಕ್ತೀವಿ, ಬೆಳೆ ಹಾಕಿ ತೆನಿ ಅದು ಆದಾಗ ಕರೆಕ್ಟಾಗಿ ನಮ್ಗೆ ಇದನ್ನು ಬರ್ತೈತೆ, ಏನೋ ಸಂಕ್ರಮಣ ಬರ್ತೈತೆ. ಸೊ ಈಗೆಲ್ಲ ರಾಶಿ ಮುಗಿಸಿ ಫ್ರೀಯಾಗಿ ಕುಂತಿರ್ತೀವಿ, ಅದಕ್ಕೆ ಒಂದು ಹೋಳಿ ಹಬ್ಬ ಆಡೋದು. ಈಗ ಬಾಗೇವಾಡಿ ಒಳಗ
ಸಭೆಯನ್ನು ಉದ್ದೇಶಿಸಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಮಾತನಾಡಿದರು.
ಕೊಟ್ಟಿದ್ದೇವೆ ಈ ಸರಿ. ಅಂತಂದರೆ ಏನಾಗಿದೆ, ಈಗ ಪದೇ ಪದೇ ಬೀಟ್ ಸಿಬ್ಬಂದಿಗಳು ಚೇಂಜ್ ಆದರೂ ಆ ನಂಬರ್ ಸೇಮ್ ಇರುತ್ತೆ. ದಯವಿಟ್ಟು ಏನಾಗುತ್ತೆ, ಕೆಲವೊಂದು ಸಲ ಅದನ್ನು ಎಲ್ಲರೂ ನಿಮ್ಮೂರು ಎಲ್ಲ ಕಡೆ ಶೇರ್ ಮಾಡಿಸಿ. ನಿಮಗೆ ಉದಾಹರಣೆಗೆ ದಿಂಡವಾರಕ್ಕಿಂತ ದಿಂಡವಾರ ಇಬ್ಬರು ನಾವು ಬೀಟ್ ಇಬ್ಬರು ನಂಬರ್ ಕೊಟ್ಟಿದ್ದೇವೆ. ಹಾಂ, ಅದು ಸೇಮ್ ನಂಬರ್ ಇರುತ್ತೆ, ಏಯ್ಟ್ ಸೆವೆನ್ ಹಿಂಗೆ ಇರುತ್ತೆ. ಸೊ ಅದೇ ಥರ ನಮ್ಮ ಸರ್ ಬಂದ ಬಳಿಕ
ಮುಂದಿನ ವರ್ಷ ಬೀಟ್ ಚೇಂಜ್ ಆದ್ರೂ ಆ ನಂಬರ್ ಬೀಟ್ಗೆ ಅದೇ ಇರ್ತೈತೆ, ಆ ನಂಬರ್ ಚೇಂಜ್ ಆಗಂಗಿಲ್ಲ.
ಆ ಅದೇ ನಂಬರ್ ಸೇಮ್ ಇರುತ್ತೆ.
ಈಗ ಹೆಂಗ್ ಇಲ್ಲಿ P S I, D S ಪಿಗಳು, C P ಐಗಳು change ಆದ್ರೂ ಆ ನಂಬರ್ ಕಂಟಿನ್ಯೂ ಇರ್ತೈತಲ್ಲ, ಅದೇ ರೀತಿ ಆ ಊರಿಗೆ ಅದೇ ನಂಬರು ಬೀಟ್ಗೆ.
ಆಮೇಲೆ ಹ್ಞೂ
ಮುಂದಿನ ವರ್ಷ ಬೀಟ್ ಚೇಂಜ್ ಮಾಡ್ತೀವಿ, ಮನುಷ್ಯನ ಪೊಲೀಸರು ಚೇಂಜ್ ಮಾಡ್ತೀವಿ, ಬಟ್ ನಂಬರ್ ಅದೇ ಇರ್ತೈತೆ.
ನಂಬರ್ ಅದೇ ಇರ್ತೈತೆ. ಗೌರ್ಮೆಂಟ್ ನಂಬರ್ ಹೇಗಿರ್ತಲ್ಲ ಸೇಮ್ ನಂಬರ್. ಯಾಕಂತಂದರೆ ಆ ನಂಬರಿಂದ ನಾವು ಹಲವಾರು ಗ್ರೂಪ್ ಮಾಡಿರ್ತೇವೆ, ಇದು ಮಾಡಿರ್ತೇವೆ, ಮತ್ತೆ ಹೊಸಬ್ರು ಬರ್ನ ಹೊಸದು ಕಟ್ ಆಗಬಾರ್ದು ಅಂತೇಳಿ ಎಲ್ಲರಿಗೂ ನಂಬರ್ ಸೇರ್ ಆಗಿರುತ್ತೆ. ಸೊ ಹೀಗಾಗಿ ಅದನ್ನು.
ನಂತರ ಠಾಣೆಯ ಸಿಪಿಐ ಆದಂತ ಗುರುಶಾಂತ್ ಗೌಡ ದಾಶಾಳ್ ರವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಹಿರಿಯ ಮುಖಂಡರು, ವಿವಿಧ ದಲಿತ ಪರ ಸಂಘಟನೆಯ ಹಾಗೂ ಕನ್ನಡ ಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ರು. Bureau report Tausif Nanadi, Tv One Karnataka, Vijayapura.